ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಸಿಹಿ ತಿಂಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ರಾಗಿಯಿಂದ ಮಾಡುವಂತಹ ಸಿಹಿ ತಿಂಡಿ ಇದೇ. ನಾನು ಅಕ್ಕಿಯಲ್ಲಿ ಮಾಡಿನೂ ತೋರಿಸಿದ್ದೀನಿ, ಈಗ ರಾಗಿಯಲ್ಲಿ ಮಾಡ್ತಾಯಿದ್ದೀನಿ. ಮುಳ್ಳು ಸೌತೆ ಉಪಯೋಗಿಸ್ಕೊಂಡು, ಅಂದರೆ ಸೌತೆಕಾಯಿ ಅಂತ ಹೇಳ್ತೀರಲ್ವ ನೀವು, ಸಲಾಡ್ ಮಾಡುವಂಥ ಸೌತೆಕಾಯಿ, ಅದನ್ನು ಉಪಯೋಗಿಸ್ಕೊಂಡು ಮಾಡುವಂಥದ್ದು. ತುಂಬ ರುಚಿಕರವಾದಂತಹ ತಿಂಡಿ, ಕಲ್ತಪ್ಪ ಅಂತ ಹೇಳ್ಬೋದು. ಕಲ್ತಪ್ಪದ ರೀತಿಯಲ್ಲೇ ಮಾಡ್ತಾಯಿದ್ದೀನಿ, ರಾಗಿಯಿಂದ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರತ್ತೆ. ನೀವು ಬೆಳಗ್ಗೆನೇ ಸಿಹಿ ತಿನ್ನೋರಾದರೆ ಬ್ರೇಕ್ಫಾಸ್ಟಿಗೆ ಇದನ್ನು ಮಾಡ್ಕೋಬೋದು, ಇಲ್ಲಾಂದರೆ ಸಾಯಂಕಾಲ ತಿಂಡಿಗೆ ಟೀಯ ಜೊತೆ ತಿನ್ನೋದಕ್ಕೂ ಮಾಡ್ಕೋಬೋದು. ಇದಕ್ಕೆ ಒಂದು 3 ಗ್ಲಾಸ್ನಷ್ಟು, 3 ಕಪ್ನಷ್ಟು ನಾನು ರಾಗಿನ ಚೆನ್ನಾಗಿ ನೆನೆ ಹಾಕಿದ್ದೀನಿ, ತೊಳೆದಿಟ್ಟು ನೆನೆ ಹಾಕಿದ್ದೀನಿ ಒಂದು 8 ಗಂಟೆಗಳ ಕಾಲ. ಆಮೇಲೆ 1 ಕಪ್ನಷ್ಟು ತೆಂಗಿನ ತುರಿ ತಗೊಂಡಿದ್ದೀನಿ, ತೆಂಗಿನಕಾಯಿ ತುರಿ 1 ಕಪ್ನಷ್ಟು ತಗೊಂಡಿದ್ದೀನಿ. 3 ಕಪ್ಪು ರಾಗಿಗೆ 1 ಕಪ್ನಷ್ಟು ಬೆಲ್ಲ ತಗೊಂಡಿದ್ದೀನಿ. ನೀವು ಸಿಹಿ ನಿಮಗೆ ಬೇಕಾದ ಹಾಗೆ ಹೊಂದಿಸ್ಕೊಂಡು ಹಾಕ್ಕೋಬೋದು, ಬೆಲ್ಲ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಆಮೇಲೆ ಒಂದು ಸೌತೆಕಾಯಿ, ಮುಳ್ಳು ಸೌತೆ ತಗೊಂಡಿದ್ದೀನಿ. ಸ್ವಲ್ಪ ಬೆಳೆದಿರೋದೇ ತಗೊಂಡಿದ್ದೀನಿ, ಯಾಕಂದರೆ ಒಳಗಿನ ಸೌತೆ ಭಾಗ ಹೆಚ್ಚು ಉಪಯೋಗಿಸ್ಕೊಳ್ಳೋಕ್ಕೆ. ಇದರ ತೊಟ್ಟು ತೆಗೆದುಬಿಟ್ಟು, ಸಿಪ್ಪೆ ತೆಗೆದುಬಿಟ್ಟು, ತಿರುಳು ಕೂಡ ತೆಗೆದು, ಬೆಳೆದಿರೋದ್ರಿಂದ ತಿರುಳನ್ನು ತೆಗಿಬೇಕಾಗತ್ತೆ, ಇಲ್ಲಾಂದರೆ ಅದು ಹುಳಿ ರುಚಿ ಇರತ್ತೆ, ಚೆನ್ನಾಗಿ ಬರಲ್ಲ ಬೀಜ ತಿರುಳೆಲ್ಲ ಇದ್ದರೆ. ಆದ್ದರಿಂದ ಬೀಜ ತಿರುಳು ಎಲ್ಲ ತೆಗೆದುಬಿಟ್ಟು, ಸಿಪ್ಪೆನೂ ತೆಗೆದುಬಿಟ್ಟು ಚೆನ್ನಾಗಿ ತುರಿಮಣೆಯಲ್ಲಿ ತುರಿದು ಇಟ್ಕೊಳ್ಳೋಣ. ಕಟ್ ಮಾಡಿನಾದರೂ ಹಾಕ್ಕೋಬೋದು ನೀವು, ತುರಿಬೇಕು ಅಂತೆಲ್ಲ. ತುರಿದ್ರೆ ಖಂಡಿತ ಚೆನ್ನಾಗಿ ಮಿಕ್ಸಿಲಿ ರುಬ್ಬೋದು ಸುಲಭ ಆಗತ್ತೆ. ಇಲ್ಲಾಂದರೆ ಕಟ್ ಮಾಡಿ ಹಾಕಿ ನಿಮಗೆ ರುಬ್ಬಕ್ಕಾಗತ್ತೆ ಅಂದರೆ ಹಾಗೂ ಕಟ್ ಮಾಡಿನಾದರೂ ಹಾಕ್ಕೋಬೋದು. ನಾನು ತುರಿದು ಹಾಕೋದು ಸುಲಭ ಆಗತ್ತೆ ಅಂತ. ಈ ಥರ ಪೀಲರಲ್ಲಿ ಅಥವಾ ಚಾಕುನಲ್ಲಿ ಸಿಪ್ಪೆ ತೆಗೆದುಬಿಡಿ, ಎಲ್ಲ ತೆಗೆದುಬಿಟ್ಟು ಅದನ್ನು ಕಟ್ ಮಾಡಿ ಒಳಗಿನ ತಿರುಳು ಮತ್ತು ಬೀಜ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ತೆಗಿಬೇಕು. ಇದನ್ನೇ ನಾನು ಅಕ್ಕಿಯಲ್ಲಿ ಮಾಡಿ ತೋರಿಸಿದ್ದೀನಿ. ರಾಗಿಯ ಬದಲು ಅಕ್ಕಿ ಉಪಯೋಗಿಸ್ಕೊಂಡು ಅದು ತುಂಬ ರುಚಿಯಾಗುತ್ತೆ, ಅದನ್ನು ತುಂಬ ಚೆನ್ನಾಗಿದೆ. ದಪ್ಪಕ್ಕೆ ಮಾಡಿದರೆ ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ತುರಿದು ಇಟ್ಟಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಬೇಕಾಗ್ಬೋದು, ಯಾಕಂದರೆ 3 ಕಪ್ ರಾಗಿ ತಗೊಂಡಿದ್ದೀನಲ್ವ, ಇನ್ನೊಂದು ಸೌತೆ ಉಪಯೋಗಿಸ್ತೀನಿ ಅಂದರೆ ಒಂದು 2-2.5 ಕಪ್ಪಿನಷ್ಟು ಸೌತೆಕಾಯಿ ಬೇಕಾಗ್ಬೋದು. ಫ್ರೆಶ್ ಇದ್ದರೆ ಸ್ವಲ್ಪ ನೀರು ಜಾಸ್ತಿ ಇರುತ್ತೆ ಸೌತೆಕಾಯಿ. ಅದನ್ನು ಈಗ ಮಿಕ್ಸಿ ಜಾರ್ ತಗೊಂಡು ಸೌತೆಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ರಾಗಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀವು ಜಾಸ್ತಿ ರಾಗಿ ಇದೆ ಒಂದೇ ಸತಿ ರುಬ್ಬಕ್ಕಾಗಲ್ಲ ಅಂದರೆ 2 ಬ್ಯಾಚ್ ಮಾಡ್ಕೊಳ್ಳಿ. ಬ್ಯಾಚ್ ಮಾಡಿಕೊಂಡು ರಾಗಿ ಅಥವಾ ಸೌತೆಕಾಯಿ ಈ ಥರ ಎಲ್ಲ ಬ್ಯಾಚ್ ಮಾಡ್ಕೊಂಡು ಹಾಕ್ಕೊಳ್ಳಿ. ನಾನು ಇದು ಸ್ವಲ್ಪ ಇಟ್ಟು ಎರಡನೇ ಸತಿ ಮತ್ತೆ ರುಬ್ಕೊಳ್ತೀನಿ. ಒಂದೇ ಸರಿಗೆ ಆಗಲ್ಲ, ಮಿಕ್ಸಿ ಜಾರಲ್ಲಿ ಜಾಸ್ತಿ ಇದೆಯಲ್ವ, 3 ಕಪ್ನಷ್ಟಿದೆ.
ಇದಕ್ಕೆ ಆ ಒಂದು ಕಪ್ಪು ತೆಂಗಿನ ತುರಿ ಇರೋದನ್ನು ಕೂಡ ಒಟ್ಟಿಗೆ ಈಗ ರುಬ್ಬುವಾಗ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಸತಿ ಜಾಸ್ತಿ ಆಗೋದಾದರೆ ಇನ್ನೊಂದು ನೆಕ್ಸ್ಟ್ ಬ್ಯಾಚಿನ ಜೊತೆ ಸೇರಿಸ್ಕೊಳ್ತಾ ಇದ್ದೀನಿ, ಜಾಸ್ತಿ ಆಗುತ್ತೆ ಅದಕ್ಕೋಸ್ಕರ. ಮತ್ತೆಲ್ಲ ಒಂದೇ ಮಾಡ್ಕೊಳ್ಳೋದು, ಒಂದೇ ಪಾತ್ರೆಗೆ ಹಾಕ್ಕೊಳ್ಳೋದು ಆ ಥರ. ಸ್ವಲ್ಪ ಬೆಲ್ಲನೂ ಕೂಡ ಈಗಲೇ ಹಾಕ್ಕೊಳ್ತಾ ಇದ್ದೀನಿ. ರುಬ್ಬುವಾಗಲೇ ಬೆಲ್ಲ ಯಾಕೆ ಹಾಕ್ಕೊಳ್ತಾ ಇದ್ದೀನಿ ಅಂದರೆ ಕರಗಿಸೋದು ಸುಲಭ ಆಗುತ್ತೆ, ಇಲ್ಲಾಂದರೆ ಅದು ಕರಗೋದು ನಿಧಾನ ಆಗುತ್ತಲ್ವ. ರುಬ್ಬುವಾಗಲೇ ಹಾಕಿದರೆ ಚೆನ್ನಾಗಿ ಕರಗಿ ಮಿಕ್ಸ್ ಆಗಿರುತ್ತೆ. ಅದಕ್ಕೆ ನೋಡಿ ಈ ಥರ ಎರಡು ಬ್ಯಾಚಲ್ಲಿ ಕಡಿದು ರುಬ್ಬಿಬಿಟ್ಟು ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡಿದ್ದೀನಿ ಒಂದೇ ಪಾತ್ರೆಯಲ್ಲಿ. ಈ ಹದಕ್ಕೆ ಮಾಡ್ಕೊಂಡಿದ್ದೀನಿ. ಈ ಹದ ಇದ್ದರೆ ಸಾಕು, ಇದರಿಂದ ಹೆಚ್ಚು ನೀರು ಮಾಡ್ಕೋಬೇಡಿ, ಯಾಕಂದರೆ ತೆಂಗಿನ ತುರಿನೂ ಹಾಕಿದ್ದೀವಿ, ಸೌತೆಕಾಯಿನೂ ಹಾಕಿದ್ದೀವಿ, ಮೆತ್ತಗಾಗಿರುತ್ತೆ. ಅದರಿಂದ ಬೇರೆ ಏನು ನಾನು ಸೋಡಾ, ಅಡುಗೆ ಸೋಡಾ ಎಲ್ಲ ಅಂಥದ್ದೆಲ್ಲ ಏನು ಉಪಯೋಗಿಸ್ತಾ ಇಲ್ಲ, ಬರೀ ಇಷ್ಟನ್ನೇ ಉಪಯೋಗಿಸ್ಕೊಳ್ಳೋದು. ಹುಳಿ ಬರ್ಸಲ್ಲ, ಆವಾಗಿಂದ ಆವಾಗ ಮಾಡ್ಕೊಳ್ಳೋದು ಇದು. ಸ್ವಲ್ಪ ಉಪ್ಪು ಹಾಕಿದ್ದೀನಿ ರುಚಿಗೆ ತಕ್ಕಷ್ಟು, ಅದು ಜಾಸ್ತಿ ಅಲ್ಲ, ಸಿಹಿ ತಿಂಡಿ ಆಗಿರೋದ್ರಿಂದ ಸ್ವಲ್ಪ ಸಾಕು, ಅದು ಟೇಸ್ಟ್ ಬರೋದಕ್ಕೆ ಸ್ವಲ್ಪ ಹಾಕ್ಕೊಂಡಿರಬೇಕು. ಈಗ ಬಾಣಲೆ ಒಲೆ ಮೇಲೆ ಇಟ್ಬಿಟ್ಟು ಎಣ್ಣೆ ಹಾಕಿದ್ದೀನಿ. ಒಂದು 2ರಿಂದ 3 ಚಮಚ ಎಣ್ಣೆ ಹಾಕಿದ್ದೀನಿ. ಫಸ್ಟ್ ಟೈಮ್ ಬಾಣಲೆ ಅಂದರೆ ಸ್ವಲ್ಪ ಜಾಸ್ತಿ ಬೇಕು. ಎರಡನೇ ಸರ್ತಿ ಈಗ ಒಂದು ದೋಸೆ ಮಾಡಿ ಆದಮೇಲೆ, ಒಂದು ಕಲ್ತಪ್ಪ ಮಾಡಿ ಆದಮೇಲೆ ಸ್ವಲ್ಪ ಕಡಿಮೆ ಇದ್ದರೂ ಸಾಕಾಗತ್ತೆ. ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿ ಅದನ್ನು ಇಡೀ ಬಾಣಲೆಗೆ ಒಂದು ಸರಿ ಉಜ್ಜಿಬಿಡಿ, ಆವಾಗ ಅದು ಏಳೋದು ಕಷ್ಟ ಆಗಲ್ಲ, ಆ ಕಡೆ ಈ ಕಡೆ ಎಲ್ಲ ಉಜ್ಜಿದರೆ. ಈಗ ಸರಿಯಾಗಿ ಬಿಸಿಯಾಗಿರಬೇಕು ಬಾಣಲೆ, ಎಣ್ಣೆ ಬಿಸಿಯಾಗಿರಬೇಕು. ಈಗ ಇದಕ್ಕೆ ಕಲ್ತಪ್ಪದ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ಳಿ. ಒಂದು 4 ಸೌಟು ಒಟ್ಟಿಗೆ ದಪ್ಪಕ್ಕೆ ಬರೋಷ್ಟು ಹಾಕ್ಕೊಳ್ಳಿ. 4ರಿಂದ 5 ಸೌಟು ಹಾಕಿದರೂ ಪರವಾಗಿಲ್ಲ, 4 ಸೌಟು ಸಾಕೀಗ. ಈ ಥರ ಹಾಕ್ಕೊಂಡು ಅದನ್ನು ಮುಚ್ಚಿ ಮುಚ್ಚಿ ಬೇಯಿಸ್ಕೋಬೇಕು. ಫಸ್ಟಿಗೆ ಮಾತ್ರ ಒಳ್ಳೆ ಬಿಸಿ ಮಾಡಬೇಕು, ಆಮೇಲೆ ಸಿಮ್ಮಿಗೆ ಹಾಕಿ ಬೇಯಿಸ್ಕೊಳ್ಳಿ. ಈಗ ನೋಡಿ ಮಧ್ಯದಲ್ಲಿ ಆಗಿಲ್ಲ, ಅದರಿಂದ ಎಬ್ಬಿಸಿದರೆ ಏಳಲ್ಲ, ನೋಡ್ತೀನಿ ನಾನು, ಆಗಿಲ್ಲ ನೋಡಿ, ಕಷ್ಟ ಆಗುತ್ತೆ. ಅದು ಆಗಬೇಕು ಪೂರ್ತಿ. ಮಧ್ಯದಲ್ಲಿ ಹಸಿ ಅಂಶ ಇದೆಯಲ್ವ, ಅದೆಲ್ಲ ಹೋಗಬೇಕು. ಮತ್ತೆ ಮುಚ್ಚಿಟ್ಟಿರ್ತೀನಿ ನಾನು ಸ್ವಲ್ಪ ಹೊತ್ತು. ಆ ಮಧ್ಯದ ಬಿಳಿ ಇದರದೆಲ್ಲ ಬೆಂದಿರಬೇಕು, ಅದು ಇರಬಾರ್ದು. ನೋಡಿ ಈಗ ಕಡಿಮೆ ಆಯ್ತು ನೋಡಿ, ಬೆಂದಿದೆ ಅದು. ಈಗ ಅದನ್ನು ತಿರುವಿ ಹಾಕಿ ಬೇಯಿಸ್ಬೇಕಾಗತ್ತೆ ಇದು, ಇಲ್ಲಾಂದರೆ ಬೇಯಲ್ಲ. ಈ ಥರ ಕೈಯಲ್ಲಿ ಇಕ್ಕಳದಲ್ಲಿ ಹಿಡ್ಕೊಳ್ಳಿ, ಇಲ್ಲಾಂದರೆ ಅಥವಾ ಬಟ್ಟೆಯಲ್ಲಾದರೂ ಹಿಡ್ಕೊಳ್ಳಿ, ಇಲ್ಲಾಂದರೆ ಕಷ್ಟ ಆಗುತ್ತೆ. ಈ ಥರ ತೆಗೆದು ತಿರುವಿ ಹಾಕಿ ಮತ್ತೆ ಸಿಮ್ಮಲ್ಲೇ ಬೇಯಿಸ್ಕೋಬೇಕು. ಹೈ ಫ್ಲೇಮಲ್ಲಿ ಮಾಡೋಕ್ಕೆ ಹೋಗಬೇಡಿ. ಹೈ ಫ್ಲೇಮಲ್ಲಿ ಮಾಡಿದರೆ ಹೊರಗಡೆ ಭಾಗ ಸೀದೋಗುತ್ತೆ, ಒಳಗಡೆ ಬೇಯಲ್ಲ, ಹಸಿ ಉಳಿಯತ್ತೆ. ಅದರಿಂದ ಒಂದು ಸಾರಿ ಹಾಕುವಾಗ ಮಾತ್ರ ಬಿಸಿ ಇರಬೇಕು ಎಣ್ಣೆ ಇದು ಅಥವಾ ಇದು ಬಾಣಲೆ ಒಳ್ಳೆ ಬಿಸಿಯಾಗಿರಬೇಕು. ಹಾಕಿದ ಮೇಲೆ ಉರಿ ಚಿಕ್ಕದು ಮಾಡಿಕೊಂಡು ಸಿಮ್ಮಲ್ಲಿ ಬೇಯಿಸ್ಕೋಬೇಕು. ಸಮಯ ತಗೊಳತ್ತೆ, ಸ್ವಲ್ಪ ತಾಳ್ಮೆ ಬೇಕು, ಯಾಕೆಂದರೆ ದಪ್ಪ ಇದೆಯಲ್ವ, ಅದರಿಂದ ಸಮಯ ತಗೊಳತ್ತೆ. ನೋಡಿ ಈ ಥರ ಬರುತ್ತೆ.
ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಪರಿಮಳ ಬೇರೆ ಇರುತ್ತೆ, ಸೌತೆಕಾಯಿ ಪರಿಮಳ ಇರುತ್ತೆ, ಸಿಹಿ ರುಚಿನೂ ಇರುತ್ತೆ. ಬೇಕು ಅಂದರೆ ಒಂದು ಸ್ವಲ್ಪ ಏಲಕ್ಕಿನೂ ಹಾಕ್ಕೋಬೋದು ನೀವು. ನಾನಿಲ್ಲಿ ಏಲಕ್ಕಿ ಹಾಕಿಲ್ಲ ಇದಕ್ಕೆ, ನೀವು ಬೇಕು ಅಂದರೆ ಏಲಕ್ಕಿನೂ ಹಾಕ್ಕೋಬೋದು, ಅದು ಇನ್ನೂ ರುಚಿ ಕೊಡುತ್ತೆ. ಈಗ ಸೆಕೆಂಡ್ ಟೈಮ್ ಸ್ವಲ್ಪ ಕಡಿಮೆ ಎಣ್ಣೆ ಸಾಕು. ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ ಚೆನ್ನಾಗಿ. ಆಮೇಲೆ ದೋಸೆನ ಅದು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಟು ಬಿಸಿಯಾಗಲಿ ಬಾಣಲೆ, ಕಡಿಮೆ ಬಿಸಿ ಇದ್ದರೆ ಒಳ್ಳೆ ಬಿಸಿಯಾಗಿರಲಿ. ದೋಸೆ ಹಿಟ್ಟನ್ನು, ಈ ಕಲ್ತಪ್ಪ ಹಿಟ್ಟನ್ನು ಹಾಕ್ಕೊಳ್ಳಿ. 4 ಸೌಟು ಹಾಕ್ಕೋಬೇಕಾಗತ್ತೆ. ಮಧ್ಯದಲ್ಲಿ ದಪ್ಪ ಇರುತ್ತೆ, ಸೈಡ್ ಸ್ವಲ್ಪ ತೆಳ್ಳಗಿರುತ್ತೆ. ಈ ಥರ ಇದು ಏಳುತ್ತೆ, ಚೆನ್ನಾಗಿ ಏಳುತ್ತೆ. ಅಲ್ಯೂಮಿನಿಯಂ ಬಾಣಲೆ ಆದರೆ ಚೆನ್ನಾಗಿರುತ್ತೆ, ಅಥವಾ ಕಬ್ಬಿಣದ ಬಾಣಲೆ ಆದರೆ ಚೆನ್ನಾಗಿರುತ್ತೆ. ನಾನ್ ಸ್ಟಿಕ್ಕಲ್ಲಿ ಅಷ್ಟು ಚೆನ್ನಾಗಿ ಬರಲ್ಲ ನನಗೆ ಗೊತ್ತಿರೋ ಪ್ರಕಾರ. ಆದ್ದರಿಂದ ಈ ಥರ ಬಾಣಲೆಗಳನ್ನು ಉಪಯೋಗಿಸ್ಕೊಳ್ಳಿ. ನೋಡಿ, ಈ ಥರ ಒಂದು ಇದನ್ನು ಈ ಥರ ಕಟ್ ಮಾಡಿ ಬೇಕಾದ ಹಾಗೆ ತಿನ್ಬಹುದು. ಒಂದು ಜಾಸ್ತಿ ಆಗುತ್ತೆ, ದಪ್ಪ ಇದೆಯಲ್ವ, ಎಲ್ಲ ಕೆಲವು ಜನಕ್ಕೆ ಹೆಚ್ಚು ತಿನ್ನೋಕ್ಕಾಗಲ್ಲ. ಆವಾಗ ಈ ಥರ ಕಟ್ ಮಾಡಿ ನೀವು ಬಡಿಸ್ಕೋಬೋದು, ಸರ್ವ್ ಮಾಡ್ಕೋಬೋದು. 4 ಪೀಸ್ ಮಾಡಿಕೊಂಡು ಕೇಕ್ ಥರ ಈ ಥರ ಮಾಡ್ಕೊಳ್ಳಿ. ನೋಡಿ, ಈ ಥರ ಬರುತ್ತೆ ಇದು. ರಾಗಿದಾದ ಕಾರಣ ದಪ್ಪ ಇದ್ರೂ ಚೆನ್ನಾಗಿ ಬೆಂದಿರುತ್ತೆ ಇದು. ತುಂಬ ರುಚಿಯಾಗುತ್ತೆ ಸ್ನೇಹಿತರೆ ರಾಗಿ ಇದು ಕಲ್ತಪ್ಪ. ಅಕ್ಕಿ ಇದ್ರದ್ದು ಒಂದು ರುಚಿ ಆದರೆ ಇದರದ್ದು ಇನ್ನೊಂದು ರುಚಿ. ನೋಡಿ, ಇದೀಗ ಎರಡನೇ ಸತಿ ಇದು ತೆಗ್ದಿದ್ದೀನಿ. ಸ್ವಲ್ಪ ಬಿಸಿ ಬಿಳಿ ಇದೆ ಅಲ್ವಾ, ಸ್ವಲ್ಪ ಹೊತ್ತು ಬೇಯಲಿ. ತಾಳ್ಮೆ ಬೇಕು, ಸ್ವಲ್ಪ ಸಮಯ ತಗೊಳುತ್ತೆ, ಯಾಕಂದರೆ ದಪ್ಪ ಅಲ್ವಾ, ದಪ್ಪ ಆಗಿರೋದ್ರಿಂದ ಸ್ವಲ್ಪ ಹೆಚ್ಚು ಸಮಯ ತಗೊಳುತ್ತೆ. ಸೈಡ್ ಆಗಿರುತ್ತೆ, ಮಧ್ಯೆ ಆಗಿರಲ್ಲ. ನೋಡಿ, ಈಗ ಆಗಿದೆ ನೋಡಿ, ಮಧ್ಯದಲ್ಲೆಲ್ಲ ಬಿಳಿ ಹೋಗಿದೆ, ಹಸಿಯ ಅಂಶಗಳೆಲ್ಲ ಹೋಗಿದೆ. ಇದನ್ನು ತಿರುವಿ ಹಾಕ್ತಾಯಿದ್ದೀನಿ ನೋಡಿ ಈ ಥರ. ಬೆಲ್ಲ ಹಾಕಿರೋದ್ರಿಂದ ಇಡೀ ಸ್ವಲ್ಪ ಕೆಂಪಾಗತ್ತೆ, ಸೀದಂಗೆ ಇರುತ್ತೆ, ಸೀದು ಹೋಗಿರಲ್ಲ. ಆ ಬೆಲ್ಲ ಹಾಕಿರೋದ್ರಿಂದ ಆ ಕಲರ್ ಬರುತ್ತೆ. ಈ ಥರ ಇರುತ್ತೆ, ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ನೀವು ಸಾಯಂಕಾಲ ತಿಂಡಿಗಾದರೂ ಮಾಡ್ಕೊಂಡು ತಿನ್ಬೋದು, ಅಥವಾ ಬೆಳಗ್ಗೆನೆ, ನಾವೆಲ್ಲ ಬೆಳಗ್ಗೆನೇ ತಿಂಡಿಗೆ ತಿಂತೀವಿ, ನಾವು ಬೆಳಗ್ಗೆನೇ ಸಿಹಿ ತಿಂತೀವಿ. ಆದ್ದರಿಂದ ಬೆಳಗಿನ ಬ್ರೇಕ್ಫಾಸ್ಟಿಗೆ ಇದನ್ನು ಮಾಡ್ತೀವಿ. ಇವತ್ತು ಅದನ್ನೇ ಮಾಡಿರೋದು. ತುಂಬ ರುಚಿಯಾಗಿರುತ್ತೆ. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.